ಹಾಯ್ ಎಲ್ಲರಿಗೂ, welcome back to Devikas kitchen. ಮಧ್ಯಾಹ್ನ ಊಟಕ್ಕೆ ನಾನು ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಹಾಗೆ ಮುದ್ದೆ ಮತ್ತು ಮಟನ್ ಕರಿ ಇದೆ ಅಲ್ಲ, ಬೆಳಗ್ಗೆ ಮಾಡಿರೋದು ಅದು ಇದೆ. ಸೊ ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಅದಕ್ಕೆ ಕುಕ್ಕರಲ್ಲಿ ಆಯಿಲ್ ಬಿಸಿಗಿಟ್ಕೊಂಡಿದ್ದೀನಿ. ಆಯಿಲ್ ಕಾದ್ಮೇಲೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಒಂದೊಂದಾಗೆ ಹೇಳ್ತಾ ಹೋಗ್ತೀನಿ. ಆಯಿಲ್ ಹೀಟಾಗಿದೆ. ಕರಿಬೇವು ಆದಮೇಲೆ ಆನಿಯನ್ಸ್ ಹಾಕೋತಾ ಇದ್ದೀನಿ, ಈರುಳ್ಳಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗೋವರೆಗೂ. ನೋಡಿ, ನಾನು ಚಿಕನ್ನ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಅಂದರೆ ಟೊಮೆಟೊ ಮತ್ತು ರೆಡ್ ಚಿಲ್ಲಿ, ಹಾಗೆ ಜಿಂಜರ್ ಗಾರ್ಲಿಕ್ಕು, ಹಾಗೆ ಚಕ್ಕೆ, ಲವಂಗ ಇದನ್ನೆಲ್ಲ ಹಾಕಿಬಿಟ್ಟು ಸ್ವಲ್ಪ ಕೊತ್ತಂಬರಿನೂ ರುಬ್ಕೊಂಡ್ಬಿಟ್ಟು ಮ್ಯಾರಿನೇಟ್ ಮಾಡ್ಕೊಂಡಿದ್ದೀನಿ. ಇದು ಆಲ್ಮೋಸ್ಟ್ 1.5 ಅವರ್ ಆಗಿದೆ. ಯಾಕೆಂದರೆ ನಾನು ಬೆಳಗ್ಗೆನೇ ತರಿಸಿರೋದ್ರಿಂದ ಬೆಳಗ್ಗೆನೇ ನಾನು ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀನಿ. ಸೊ ಇವಾಗ ಆನಿಯನ್ ಎಲ್ಲ ಇದಾಗಿದ್ಮೇಲೆ, ಆನಿಯನ್ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಎತ್ತಿಟ್ಕೊಂಡಿದ್ದೀನಿ ನಾನು, ಇದಕ್ಕೆ ಆ್ಯಡ್ ಮಾಡ್ಕೊತೀನಿ. ನೀವು ನೋಡ್ತಾ ಇರ್ಬೋದು, ಇವಾಗ ರುಬ್ಬಿರೋಂಥ ನೀವು ಬೇಕಾದರೆ ಟೊಮೆಟೊನ ಸ್ಕಿಪ್ ಮಾಡ್ಕೋಬೋದು. ಬಟ್ ನಾನು ಯಾಕೆ ಹಾಕ್ತೀನಿ ಅಂತಂದರೆ ನನ್ನ ಮಗನಿಗೆ ಮತ್ತು ನನಗೂ ಟ್ಯಾಂಗಿ ಫ್ಲೇವರ್ ಸ್ವಲ್ಪ ಇದು ಇಷ್ಟ. ಸೊ ಹಾಗಾಗಿ ನಾನಿಲ್ಲಿ ಜಾಸ್ತಿ ಬಳಸಿಲ್ಲ. 1.5 ಗ್ಲಾಸ್ ನಾನು ರೈಸ್ ತೊಗೋತಾ ಇದ್ದೀನಿ. ಸೊ ಅದರ ಅಕಾರ್ಡಿಂಗೇ ನಾನು ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಹಾಗೆ ಡ್ರೈ ಚಿಲ್ಲಿನೂ ಹಾಕಿ ರುಬ್ಬಿದ್ದೀನಿ ನಾನು. ನೀವು ಬೇಕಾದರೆ ಟೊಮೊಟೊನ ಸ್ಕಿಪ್ ಮಾಡ್ಬೋದು. ಇದನ್ನು ಹಸಿ ವಾಸನೆ ಹೋಗೋವರೆಗೂ ಬಾಡಿಸ್ಕೋಬೇಕು. ಇವಾಗ ಇದು ಆಗಿದೆ. ಸೊ ಇದಕ್ಕೇ ಇವಾಗ ನಾನು ಮ್ಯಾರಿನೇಟ್ ಮಾಡಿರೋಂಥ ಚಿಕನ್ನ ಹಾಕ್ಕೊತಾ ಇದ್ದೀನಿ. ಮ್ಯಾರಿನೇಟ್ ಮಾಡಿರೋ ಚಿಕನ್ನು ಹಾಗೆ ಆನಿಯನ್ಸು, ರುಬ್ಬಿರೋಂಥ ಒಂದು ಮಸಾಲ ಐಟಮ್ ಏನಿದೆ ಅಲ್ಲ, ಅದೆಲ್ಲ ಟುಗೆದರ್ ಚೆನ್ನಾಗಿ ಒಂದಕ್ಕೊಂದು ಎಲ್ಲ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು 2 ಮಿನಿಟ್ಸು ಮುಚ್ಚಳ ಮುಚ್ಚಿ ನಾವು ಕುಕ್ ಮಾಡ್ಕೊಳ್ಳೋಣ.
ಈ ಥರ ಲಿಡ್ ಕ್ಲೋಸ್ ಮಾಡಿ ಕುಕ್ ಮಾಡ್ಕೊಳ್ಳೋದ್ರಿಂದ ಆ ಚಿಕನ್ ಫ್ಲೇವರ್ ಆಗಿರ್ಬೋದು ಅಥವಾ ಮಸಾಲ ಫ್ಲೇವರ್ ಆಗಿರ್ಬೋದು ಒಂದಕ್ಕೊಂದು ಎಲ್ಲ ಸೇರಿ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಅಂತ ಅಷ್ಟೇ. ಅದರಿಂದ ಬಿರಿಯಾನಿ ತುಂಬ ಫ್ಲೇವರ್ಫುಲ್ ಆಗಿರುತ್ತೆ ಅಂತ ಹೇಳ್ತೀವಿ. ನೋಡಿ, ಇವಾಗ ಇದಾಗಿದೆ. ನಾನು ಇದನ್ನು ಲೋ ಫ್ಲೇಮಲ್ಲೇ ಈ ಥರ ಆಗೋವರೆಗೂ ಬಿಟ್ಟಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಮಸಾಲೆ ಕಲರೆಲ್ಲ ಚೇಂಜ್ ಆಗಿದೆ. ಸೊ ಇವಾಗ ನಾನು ವಾಶ್ ಮಾಡಿ ಇಟ್ಕೊಂಡಿರುವಂಥ ರೈಸ್ನ ಇದಕ್ಕೆ ಆ್ಯಡ್ ಮಾಡ್ಕೋತೀನಿ. ಹಾಗೆ ರೈಸ್ ಆ್ಯಡ್ ಮಾಡ್ಕೊಂಡಿರೋ ಜೊತೆಗೆ ನೀರು ಆ್ಯಡ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನು ಏನಿಲ್ಲ, ಜಸ್ಟ್ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಟ್ರೆ ಒಂದು ವಿಷಲಲ್ಲಿ ಬಿರಿಯಾನಿ ರೆಡಿ ಆಗುತ್ತೆ. ಹಾಗೆ ಇದೇನು ಅಂತ ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ನಾನು ಮಟನ್ದು ಫ್ಯಾಟನ್ನು ಮಿಕ್ಸ್ ಮಾಡಿದ್ದೀನಿ. ಸೊ ಚೆನ್ನಾಗಿರುತ್ತೆ ಅಂತ ನೀವು ಬೇಕಾದರೆ ಅದನ್ನು ಸ್ಕಿಪ್ ಮಾಡ್ಕೋಬೋದು. ನೋಡಿ, ಇವಾಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿದ್ದೀನಿ. ಹಾಗೆ ಫ್ಲೇಮ್ನು ಹೈ ಮಾಡ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಬಿರಿಯಾನಿ, ಈ ಕಡೆ ಮುದ್ದೆ, ನಮ್ಮ ಮನೇಲಿ ಎಲ್ಲರೂ ಫೇವ್ರೇಟ್, ಮೋಸ್ಟ್ ಫೇವ್ರೇಟ್ ನನಗೆ ಮಟನ್ ಕರಿ. ಇದು ನಮ್ಮ ಸಂಡೇ ಸ್ಪೆಷಲ್ ಇವತ್ತು. ನೀವು ನಿಮ್ಮ ಮನೆಯಲ್ಲಿ ಗಣೇಶ ಹಬ್ಬ ಆದಮೇಲೆ ಏನೇನೆಲ್ಲ ಸಂಡೇ ಸ್ಪೆಷಲ್ ಮಾಡ್ತಿದ್ದೀರಾ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಬಹುದು. ನೋಡಿ, ಇದು ಇವಾಗ ಆಗಿದೆ, ಓಪನ್ ಮಾಡೋಣ ಬನ್ನಿ. ಸೊ ಇವಾಗ ಇದಕ್ಕೆ ಕೊತ್ತಂಬರಿ ಹಾಕ್ಬಿಟ್ಟು, ಹೆಚ್ಚಿನಂತ ಕೊತ್ತಂಬರಿ ಹಾಕ್ಬಿಟ್ಟು ಮಿಕ್ಸ್ ಮಾಡೋಣ.
ರಾಮಣ್ಣ ಇಲ್ಲಿ ಬಂದಲ್ಲ.
ನೋಡಿ, ಮುದ್ದೆ, ಬಿಸಿ ಬಿಸಿ ಮುದ್ದೆ, ಹಾಗೆ ಮಟನ್ ಸಾರು, ಕರಿ, ಮಟನ್ ಕರಿ ಏನು ಹೇಳಿದ್ನಲ್ಲ ಬೆಳಗ್ಗೆ ಅದು. ಹಾಗೆ ಸ್ವಲ್ಪ ಚಿಕನ್ ಬಿರಿಯಾನಿ. ನೋಡಿ, ಊಟ ರೆಡಿ, ತಗೊಳ್ರಿ. ನಮ್ಮ ಸಂಡೇ ಅಂತೂ ಈ ಥರ ಸ್ಪೆಷಲ್ ಊಟಗಳಲ್ಲಿ ನಾವು ಎಂಜಾಯ್ ಮಾಡ್ತಾಯಿದ್ದೀವಿ. ನೀವು ಎಂಜಾಯ್ ಮಾಡ್ತೀನಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರಿಗೂ ಧನ್ಯವಾದಗಳು.